ನಮಸ್ತೆ friends, welcome back to my channel Jaya Hegde Kannada YouTube channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನೀರು ಸೋಣೆ ಗಿಡಕ್ಕೆ ಯಾವ ರೀತಿ ಪಾಟಿಂಗ್ ಮಿಕ್ಸ್ನ ತಗೊಳ್ಬೇಕು ಮತ್ತು ಅದನ್ನು ಹೇಗೆ ರಿಪೋರ್ಟಿಂಗ್ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಒಬ್ಬರು ಕಾಮೆಂಟಲ್ಲಿ ಕೇಳಿದ್ರು, ಹಾಗಾಗಿ ಮಾಡೇ ತೋರಿಸೋಣ ಅಂತ. ಈ ನೀರು ಸೋಣೆ ಗಿಡಗಳ ಆರೈಕೆ ಬಗ್ಗೆ ಒಂದಷ್ಟು ಮಾಹಿತಿ ಇದೆ ನನ್ನ ಚಾನಲಲ್ಲಿ. ಆದರೆ ನಾನು ಈಗ ಒಂದು 6 ತಿಂಗಳಿಂದ ಇದ್ರ ಬಗ್ಗೆ ವಿಡಿಯೋ ಮಾಡಿಲ್ಲ, ಯಾಕಂದರೆ ಮೊದಲು ವಿಡಿಯೋ ಇದೆ ಅಂತ. ಹಾಗಾಗಿ ಒಬ್ಬರು ಒಂದಷ್ಟು ಜನ ಕ್ವಶನ್ ಕೇಳ್ತಾ ಇದ್ರು, ಮಾಡೋಣ ಅದರ ಬಗ್ಗೆನೇ ವಿಡಿಯೋನ ಅಂತ ಮಾಡಿದೆ. ಹೊಸ ಸಬ್ಸ್ಕ್ರೈಬರಿಗೆ ಅದು ಹೆಲ್ಪ್ ಆಗುತ್ತೆ ಅಂತ ನಾನು ಈ ವಿಡಿಯೋನ ಮತ್ತೆ ಮಾಡ್ತಾ ಇದ್ದೀನಿ. ನಾನು ಈ ಗಿಡನ ರಿಪೋರ್ಟಿಂಗ್ ಮಾಡಿ ತೋರಿಸ್ತೀನಿ, ಮತ್ತು ಅದಕ್ಕೆ ಸಪ್ರೇಟಾಗಿ ಯಾವ ರೀತಿ ಪಾಟಿಂಗ್ ಮಿಕ್ಸ್ನ ಹಾಕಬೇಕು ಮತ್ತು ಅದರ ಆರೈಕೆನ ಹೇಗೆ ಹೇಗೆ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ ಈ ವಿಡಿಯೋದಲ್ಲಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನನ್ನ ಇನ್ನೊಂದು ಚಾನಲ್ ಜೈ ಕನ್ನಡ ಸ್ಟೋರೀಸ್ ಅಂತ, ಆ ಚಾನಲ್ಗೆ 1000 ಸಬ್ಸ್ಕ್ರೈಬರ್ ಆಗಿದೆ. ಅದಕ್ಕೆಲ್ಲ ನೀವೇ ಕಾರಣ ಅಂತ ಹೇಳ್ತೀನಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಈ ಚಾನಲ್ಗೆ ಬಂದವರು. ಹಾಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ತುಂಬ ವಾಚ್ ಅವರ್ ಬೇಕು ಅದಕ್ಕೆ ಇನ್ನೂ ಕೂಡ. ಹಾಗಾಗಿ ಸಬ್ಸ್ಕ್ರೈಬ್ ಏನೋ ಆಯಿತು, ವಾಚ್ ಅವರ್ ಕೂಡ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀನಿ. ಬನ್ನಿ ನೋಡೋಣ ಈ ವಿಡಿಯೋನ ಹೇಗಿದೆ ಅಂತ. ಪೂರ್ತಿಯಾಗಿ ನೋಡಿದರೆ ಒಂದಷ್ಟು ಮಾಹಿತಿ ನೀರ್ಸೋಣೆ ಬಗ್ಗೆ ನಿಮಗೆ ತಿಳಿಯುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ನಾನು ಹಿಂದಿನ ವಿಡಿಯೋಗಳಲ್ಲೆಲ್ಲ ತೋರಿಸಿರುವಂಥ ನೀರ್ಸೋಣೆ ಕಲರ್ಸ್ನೇ ನಾನು ಇವತ್ತು ತೋರಿಸ್ತೀನಿ. ಒಂದಷ್ಟು ತೋರಿಸ್ಕೊಂಡು ಆಮೇಲೆ ನಿಮಗೆ ಅದ್ರ ಬಗ್ಗೆ ಯಾವ ರೀತಿ ರಿಪೋರ್ಟಿಂಗ್ ಮಾಡೋದು, ಯಾವ ರೀತಿ ಪಾಟಿಂಗ್ ಮಿಕ್ಸ್ನ ತೊಗೊಳ್ಳೋದು ಅಂತ ಹೇಳ್ತೀನಿ. ನೋಡಿ, ಇದು ಕೆಲವೊಂದು ಸೀಡ್ಸ್ ಆಗುತ್ತೆ ಅಂತ ಹೇಳಿದ್ನಲ್ಲ, ಸೀಡ್ಸನ್ನು ತೋರಿಸಿದ್ದೆ ನಾನು, ಬೇಕಾದರೆ ನೋಡ್ಕೊಳ್ಳಿ. ಇದು ಸೀಡ್ಸ್ ಆಗಿದೆ ನೋಡಿ. ಇದು ಒಡೆದು ಹೋಗ್ಬಿಟ್ಟಿದೆ, ಹೂವಾಗೋಕ್ಕೂ ಅಲ್ಲ ಒಣಗೋಕ್ಕೂ ಮುಂಚೆನೇ ಒಡೆದು ಹೋಗ್ಬಿಟ್ಟಿದೆ. ಅದನ್ನು ನಾವು ಹಾಕ್ಕೊಂಡ್ರೆ ಸಸಿಗಳು ಬರುತ್ತೆ, ಬೇರೆ ಕಲರ್ ಆಗತ್ತೆ. ನೋಡ್ಬೋದು, ನಂದು ಎಷ್ಟು ದೊಡ್ಡ ದೊಡ್ಡ ಗ್ರೋ ಬ್ಯಾಗಲ್ಲಿ ನಾನು ಹಾಕಿದ್ದೀನಿ, ತುಂಬ ಚೆನ್ನಾಗೇ ಬಂದಿದೆ. ಮತ್ತು ನಾವು ಇದಕ್ಕೆ ಮೊನೋಸಿಲ್ ಅಂತ ಕೆಮಿಕಲ್ ಸ್ಪ್ರೇನ ಮಾಡ್ತೀನಿ. ಮತ್ತು ಯಾವುದೇ ಸ್ಪ್ರೇನು ಮಾಡಿದರೂ ಕೂಡ ಅದಕ್ಕೆ ಹುಳನ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಇದಕ್ಕೆ ಒಂದು ರೀತಿ ಸುಂಗನ ಹುಳದ ಟೈಪು, ಅಂದರೆ ಕಂಬಳಿ ಹುಳದ ಟೈಪಲ್ಲಿ ಒಂದು ಹುಳ ಬರುತ್ತೆ, ಅದು ನಮ್ಮ ಗಿಡಗಳನ್ನೆಲ್ಲ ತಿಂದ್ಬಿಡತ್ತೆ. ಈ ಟೈಮಲ್ಲಿ ಹೆಚ್ಚಾಗಿ ಬರುತ್ತೆ ಅದು. ನೋಡ್ಬೋದು, ಈ ಗಿಡಗಳನ್ನೆಲ್ಲ ಅದೇ ರೀತಿ ಮಾಡಿದೆ. ನಾವು ಒಂದು ತಿಂಗಳಿಗೆ ಒಂದು ಸತಿ ಈ ಟೈಮಲ್ಲಿ ಅದನ್ನು ಸ್ಪ್ರೇ ಮಾಡ್ತಾ ಇರಬೇಕಾಗತ್ತೆ. ಅದಿಲ್ಲ ಅಂದರೆ ಹಾಳಾಗ್ಬಿಡತ್ತೆ, ಗಿಡ ಹಾಳಾಗೋಗುತ್ತೆ, ಅಂದರೆ ಆ ಹುಳ ತಿಂದ್ಬಿಡತ್ತೆ. ನೋಡ್ಬೋದು, ಇದೆಲ್ಲ ಹೊಸ ಗಿಡ ಇನ್ನೂ ಮೊಗ್ಗಾಗ್ತಾ ಇದೆ. ಒಂದಷ್ಟು ಅಂದರೆ ನಾವು ಸ್ಟೆಪ್ ಬೈ ಸ್ಟೆಪ್ಪು ಗಿಡಗಳನ್ನು ರಿಪೋರ್ಟಿಂಗ್ ಮಾಡ್ತಾ ಬಂದರೆ ಎಲ್ಲ ಟೈಮಲ್ಲೂ ನಮ್ಮ ಗಿಡ ಇರುತ್ತೆ ಅಂತ ನಾನು ಒಂದಷ್ಟು ಗಿಡಗಳನ್ನು ಹಾಕ್ಕೋತೀನಿ, ಆಮೇಲೆ ಒಂದಷ್ಟು ಗಿಡಗಳನ್ನು ರಿಪೋರ್ಟಿಂಗ್ ಮಾಡ್ತೀನಿ. ಅಂದರೆ ಹಂತ ಹಂತವಾಗಿ ಅದನ್ನು ರಿಪೋರ್ಟಿಂಗ್ ಮಾಡ್ತಾ ಬರ್ತೀನಿ. ಎಲ್ಲವನ್ನು ಒಂದೇ ಸಾರಿಗೆ ನಾನು ರಿಪೋರ್ಟಿಂಗ್ ಮಾಡಲ್ಲ. ನೋಡ್ಬೋದು, ನೋಡಿ ಇಷ್ಟು ಗಿಡ, ಕೆಲವೊಂದು ಹಳೆ ಗಿಡ ಕೂಡ ಇಲ್ಲಿ ಇದೆ, ಮತ್ತು ಹೊಸ ಗಿಡ ಕೂಡ ಇದೆ. ಮತ್ತು ಒಂದಷ್ಟು ಎಲ್ಲ ಕಡೆ ಕೂಡ ನೀರ್ಸೋಣೆ ಗಿಡಗಳು ಇದೆ. ಹೊಸ ಹೊಸ ಗಿಡಗಳೆಲ್ಲ ಇನ್ನೂ ರಿಪೋರ್ಟಿಂಗ್ ಮಾಡುವಂಥ ಗಿಡಗಳು. ಹಾಗೆ ನೋಡ್ಬೋದು, ಇಲ್ಲೂ ಒಂದಷ್ಟು ಗಿಡಗಳು ಎದುರುಗಡೆ ಕೂಡ ಇದೆ. ನೋಡ್ಬೋದು, ಇಲ್ಲೆಲ್ಲ ಎಷ್ಟೆಷ್ಟು ಅಗಲವಾಗಿ ಬೆಳೆದಿದೆ. ನೀವು ಅದನ್ನು ರಿಪೋರ್ಟಿಂಗ್ ನಾನು ಹೇಳೋ ರೀತಿಲಿ ಮಾಡಿದರೆ ಇಷ್ಟೇ ಅಗಲವಾಗಿ ಬರುತ್ತೆ. ಮತ್ತು ದೊಡ್ಡ ಗ್ರೋ ಬ್ಯಾಗನ್ನು ತಗೊಳ್ಳೋದ್ರಿಂದ ಮಣ್ಣು ಮತ್ತು ಗೊಬ್ಬರಗಳೆಲ್ಲ ಜಾಸ್ತಿ ಇರುತ್ತಲ್ಲ, ಹಾಗಾಗಿ ಅಗಲವಾಗೇ ಬೆಳೆಯುತ್ತೆ ಗಿಡಗಳು ನೋಡ್ಬೋದು. ಅದನ್ನು ಮೇಂಟೆನೆನ್ಸು ಅಂದರೆ ನೀವು ಮತ್ತೆ ಮತ್ತೆ ಕಟಿಂಗನ್ನು ಹಾಕ್ತಾ ಇರಬೇಕಾಗತ್ತೆ. ಹಾಗಿದ್ರೆ ಮಾತ್ರ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಬೇಸಿಗೆನಲ್ಲಿ ಇದನ್ನು ಬಿಸಿಲಲ್ಲಿ ಇಡಬಾರ್ದು, ತುಂಬ ನೆರಳು ಇಷ್ಟಪಡುವಂಥ ಗಿಡ ಇದು. ಹಾಗಾಗಿ ಎಷ್ಟು ನೆರಳಲ್ಲಿದ್ದರೂ ಅಷ್ಟು ಗಿಡ ಚೆನ್ನಾಗಿ ಬರುತ್ತೆ. ಇದರ ಮೇಂಟೆನೆನ್ಸ್ ಅಂತ ಬಂದರೆ ನೀವು ಅದಕ್ಕೆ ಮೊನೊಸಿಲ್ನ ಸ್ಪ್ರೇ ಮಾಡ್ತಾ ಇರಬೇಕು, ಮತ್ತು ಅದನ್ನು ಕಟಿಂಗನ್ನು ಹಾಕ್ತಾ ಇರಬೇಕು, ರಿಪೋರ್ಟಿಂಗ್ ಮಾಡ್ತಾ ಇರಬೇಕು. ಮತ್ತು ಒಂದಷ್ಟು ಕೆಲಸಗಳೇನೋ ಆಗತ್ತೆ, ಆದರೂ ಗಿಡ ನಮ್ಮ ಗಾರ್ಡನಲ್ಲಿ ಯಾವಾಗಲೂ ಹೂವಿರುತ್ತೆ. ಬೇಸಿಗೆನಲ್ಲಿ ಅದಕ್ಕೆ ನೀವು ಗ್ರೀನ್ ನೆಟ್ಟನ್ನು ಹಾಕಿ ಅದರ ಕೆಳಗಡೆ ಇಡೋದು ಬೆಟರು. ನೋಡ್ಬೋದು ನಾನು ಪಾಟಿಂಗ್ ಮಿಕ್ಸ್ಗೆ ಅಂತ ಏನೇನು ತೊಗೊಂಡಿದ್ದೀನಿ ಅಂತ. ಇದು ನೋಡಿ, 4 ಪಾರ್ಟ್ ಮಣ್ಣನ್ನು ತೊಗೊಂಡಿದ್ದೀನಿ. ಇದು 4 ಪಾರ್ಟ್ ಮಣ್ಣು ಅಂದರೆ ನೋಡಿ ಎಷ್ಟು ಚೆನ್ನಾಗಿದೆ ಈ ಮಣ್ಣು. ಈ ರೀತಿ ಹುಡಿ ಹುಡಿಯಾಗಿರುವಂಥ ಮಣ್ಣಾದರೆ ಎಲ್ಲ ಗಿಡಗಳಿಗೂ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಅಂಟಂಟಾಗಿರುವಂಥ ಮಣ್ಣಾದರೆ ನೀವು ಮರಳನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಮರಳನ್ನು ಮಿಕ್ಸ್ ಮಾಡ್ಕೊಂಡಿಲ್ಲ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಮಣ್ಣು, ಹುಡಿ ಹುಡಿಯಾಗಿದೆ, ಸಣ್ಣ ಸಣ್ಣ ಕಲ್ಲಿದೆ, ಮರಳು ಮಿಶ್ರಿತ ಮಣ್ಣು ಅಂತಲೇ ಹೇಳ್ಬೋದು ಇದು. ಹಾಗೆ ನೋಡಿ, ಇದು ಗೊಬ್ಬರ, ಸಗಣಿ ಮತ್ತು ಎಲೆಗಳಿಂದ ಮಾಡಿರುವಂಥ ಹಳೆಯದಾಗಿರುವಂಥ ಗೊಬ್ಬರನ ತಗೊಂಡಿದ್ದೀನಿ. ಹಾಗೆ ಭತ್ತದ ಹೊಟ್ಟೆನ ತಗೊಂಡಿದ್ದೀನಿ. ಇಲ್ಲಿ ನಾನು ಅಡಿಕೆ ಸಿಪ್ಪೆಯನ್ನು ತಗೊಂಡಿದ್ದೀನಿ. ನೀವು ಬೇಕಾದರೆ ತೆಂಗಿನ ನಾರನ್ನು ತಗೊಳ್ಳಿ, ಇಲ್ಲಾಂದರೆ ಕೋಕೋಪಿಟನ್ನು ಯೂಸ್ ಮಾಡಿ. ಈ ನೀರು ಸೋಣೆ ಗಿಡಕ್ಕೆ ಕೋಕೋಪಿಟ್ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ, ಅದು ಬೇಕಾಗತ್ತೆ. ನೀರು ತೇವಾಂಶ ಇದ್ದಷ್ಟು ಗಿಡ ಚೆನ್ನಾಗಿ ಬರುತ್ತೆ. ಹಾಗಾಗಿ ಅದಕ್ಕೆ ಕೋಕೋಪಿಟನ್ನು ಯೂಸ್ ಮಾಡಿ. ನೀವು ಎಷ್ಟು ಮಣ್ಣನ್ನು ತಗೊಳ್ತೀರೋ ಅದರ ಒಂದು ಪಾರ್ಟ್ ಕೋಕೋಪಿಟನ್ನು ಯೂಸ್ ಮಾಡಿ, ಆಗ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನೋಡಿ, ನಾನು ಇಲ್ಲಿ ಎಷ್ಟು ತೊಗೊಂಡಿದ್ದೀನೋ, ಮಣ್ಣನ್ನು ಎಷ್ಟು ತೊಗೊಂಡಿದ್ದೀನೋ ಅದರ ನೋಡಿ ಕಾಲು ಭಾಗನೂ ತಗೊಂಡಿಲ್ಲ, ಇಷ್ಟೇ ಸಾಕಾಗತ್ತೆ. ಭತ್ತದ ಹೊಟ್ಟನ್ನು ತಗೊಂಡಿದ್ದೀನಿ. ಯಾಕಂದರೆ ನಾನಿಲ್ಲಿ ಕೋಕೋಪಿಟ್ ಬದಲು ಅಡಿಕೆ ಸಿಪ್ಪೆನ ಬಳಸ್ತೀನಲ್ಲ, ಹಾಗಾಗಿ ಅದನ್ನು ಜಾಸ್ತಿ ಬಳಸೋದ್ರಿಂದ ಇದು ಮಣ್ಣಿಗೆ ಒಂದಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಈ ಭತ್ತದ ಹೊಟ್ಟು. ಹಾಗಾಗಿ ಅಷ್ಟನ್ನು ತಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಗೊಬ್ಬರವನ್ನು, ಮಣ್ಣನ್ನು ಎಷ್ಟು ತಗೋತೀನೋ ಅದರ ಅರ್ಧದಷ್ಟು ಗೊಬ್ಬರನ ತಗೋತೀನಿ. ನೋಡ್ಬೋದು, ನಾನು 4 ಪಾರ್ಟು ಇದರಲ್ಲಿ ಮಣ್ಣನ್ನು ತಗೊಂಡಿದ್ದೀನಿ. ಹಾಗಾಗಿ 2 ಪಾರ್ಟು ಗೊಬ್ಬರನ ತಗೋತೀನಿ. ಈ ರೀತಿ ಗೊಬ್ಬರಗಳನ್ನು ಹಾಕಿ ನೆಟ್ಟಾಗ ಗಿಡ ಚೆನ್ನಾಗಿ ಬರುತ್ತೆ. ಅದಕ್ಕೆ ಗೊಬ್ಬರ ಕೂಡ ಜಾಸ್ತಿ ಬೇಕಾಗತ್ತೆ.
ನೋಡ್ಬೋದು, ನಾನು ಇದನ್ನೆಲ್ಲ ಹಾಕಿ ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ನೀವು ಬೇಕಾದರೆ ಸ್ವಲ್ಪ ಒಂದು ಮುಷ್ಟಿ ಆಗುವಷ್ಟು ಕಹಿಬೇವಿನ ಹಿಂಡಿ ಇದ್ದರೆ ಹಾಕ್ಕೊಳ್ಳಿ. ನಾನಿಲ್ಲಿ ಹಾಕಿಲ್ಲ, ನೀವು ಬೇಕಾದರೆ ಹಾಕ್ಕೋಬೋದು. ಮತ್ತು ಇದಕ್ಕೆ ಯಾವುದೇ ರೀತಿಯ ಕೆಮಿಕಲ್ ಗೊಬ್ಬರನ ಯೂಸ್ ಮಾಡೋದು ಬೇಡ ಅಂತಲೇ ನನ್ನ ಭಾವನೆ. ಕೆಮಿಕಲ್ ಹಾಕೋದ್ರಿಂದ ಈ ಗಿಡ ಬೇಗ ಸುಟ್ಟೋಗೋ ಸಾಧ್ಯತೆ ಇರುತ್ತೆ, ಅಂದರೆ ಕೊಳ್ತೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಕೆಮಿಕಲ್ ಗೊಬ್ಬರ ಅಥವಾ ಕೆಮಿಕಲ್ ಪೆಸ್ಟಿಸೈಡ್ ಯಾವುದನ್ನು ಬೇರೆ ಯಾವುದನ್ನು ಯೂಸ್ ಮಾಡೋದು ಬೇಡ.
ನೋಡಿ, ಈ ರೀತಿ ಚೆನ್ನಾಗಿ ಯೂಸ್ ಮಾಡಿಕೊಂಡು ನಾನು ಆದಷ್ಟು ನೀವು ದೊಡ್ಡದಾಗಿರುವಂಥ ಗ್ರೋ ಬ್ಯಾಗನ್ನು ತಗೊಳ್ಳಿ ಅಂತಲೇ ಸಜೆಸ್ಟ್ ಮಾಡ್ತೀನಿ. ಇದು ನಾನು 16 ಬೈ 16 ಗ್ರೋ ಬ್ಯಾಗನ್ನು ತಗೊಂಡಿದ್ದೀನಿ. ಇದು ಅಷ್ಟೊಂದು ಬಾಳಿಕೆ ಬರಲ್ಲ, ಒಂದಷ್ಟು ತಂದ್ಕೊಂಡಿದ್ದೆ ಮೊದಲೇ, ಅದರಲ್ಲೇ ಹಾಕೋಣ ಅಂತ ಹಾಕ್ತಾ ಇದ್ದೀನಿ. ನೋಡಿ, ಅದರಲ್ಲೇ ಹಾಕ್ಕೋತೀನಿ. ನೋಡಿ, ಈ ರೀತಿ ಕೆಳಗಡೆ ಒಂದಷ್ಟು ಅಡಿಕೆ ಸಿಪ್ಪೆನ ಹಾಕ್ಕೋತೀನಿ. ನೀವು ತೆಂಗಿನ ನಾರನ್ನು ಬೇಕಾದರೆ ಹಾಕ್ಕೋಬೋದು. ಇದರಲ್ಲಿ
ಲಡ್ಡಾಗಿರೋವಂಥ ಅಡಿಕೆ ಸಿಪ್ಪೆನ ಹಾಕ್ಕೋತೀನಿ. ಒಬ್ಬರು ಕೇಳಿದ್ರು ನಿನ್ನೆ ಅಡಿಕೆ ಸಿಪ್ಪೆ ಬದಲು ಏನು ಹಾಕಬೇಕು ಅಂತ. ತೆಂಗಿನ ನಾರನ್ನು ಇಟ್ಕೊಳ್ಳಿ. ಎಲ್ಲರ ಮನೆಗಳಲ್ಲೂ ತೆಂಗಿನಕಾಯಿನ ತರ್ತೀರಾ, ಅದನ್ನು ಎಸೆಯೋ ಬದಲು ಅದನ್ನೇ ನೀವು ಗಿಡಗಳಿಗೆ ಯೂಸ್ ಮಾಡಿ. ಮಲ್ಚಿಂಗ್ ಕೂಡ ಮಾಡ್ಬೋದು, ಮತ್ತು ಅದನ್ನು ಪಾಟಿಂಗ್ ಮಿಕ್ಸ್ಗೂ ಕೂಡ ಹಾಕ್ಕೋಬೋದು, ಕೋಕೋಪೀಟ್ ಥರ ಯೂಸ್ ಮಾಡ್ಬೋದು, ಎಲ್ಲ ರೀತಿಯಿಂದನೂ ಯೂಸ್ ಮಾಡ್ಬೋದು ಅದನ್ನು. ನೋಡಿದ್ದು ನಾನು ಲಡ್ಡಾಗಿರುವಂಥ ಅಡಿಕೆ ಸಿಪ್ಪೆನೇ ತೊಗೊಂಡಿದ್ದೀನಿ. ಇದು ಕೋಕೋಪೀಟ್ ಥರ ಕೆಲಸ ಮಾಡುತ್ತೆ. ಹಾಗಾಗಿ ನೋಡಿ, ಇಲ್ಲಿ ನಾನು ಅದಕ್ಕೆ ಮಿಕ್ಸ್ ಮಾಡ್ಕೊಂಡಿಲ್ಲ. ಹಾಗಾಗಿ ಇದು ಅಡಿಕೆ ಸಿಪ್ಪೆ ಆಗಿರೋದ್ರೆ ಅಲ್ಲಿ ಮಿಕ್ಸ್ ಮಾಡಿದರೆ ಅಷ್ಟು ಚೆನ್ನಾಗಿ ಬರಲ್ಲ ಅಂತ ಈ ರೀತಿ ಲೇಯರ್ ಮೇಲೆ ಲೇಯರ್ ಹಾಕ್ತೀನಿ. ನೀವು ಈ ರೀತಿ ಲೇಯರ್ ಮೇಲೆ ಲೇಯರ್ ಹಾಕೋಕೆ ಎಲೆಗಳನ್ನಾದರೂ ಇಟ್ಟುಕೊಳ್ಳಿ, ಇಲ್ಲ ತೆಂಗಿನ ನಾರನ್ನು ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಹಾಕ್ಕೋತೀನಿ. ನೋಡಿ, ಈ ರೀತಿ ಹಾಕಿ ನಾನು ಈ ಗಿಡನ ನೆಡಬೇಕಾದ್ರೆ ನಾನು ಪಾಟಿ ಮಿಕ್ಸಿಗೆ 10% ಗೊಬ್ಬರನ ಹಾಕಿ ಕಟಿಂಗನ್ನು ಹಾಕ್ಕೊಂಡಿರ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬೇರು ಬಂದಿದೆ ಅಂತ, ಚೆನ್ನಾಗಿ ಕೂಡ ಆಗಿದೆ ಗಿಡ. ನೋಡಿ, ನೀವು ರೀಪಾಟಿಂಗ್ ಮಾಡದೆ ಇಷ್ಟೇ ಸಣ್ಣ ಕವರಲ್ಲಿ ಇಟ್ಟರೆ ಹೀಗೆ ಹೂವಾಗತ್ತೆ, ಬಿಟ್ಟರೆ ಗಿಡ ಅಗಲವಾಗಿ ಬೆಳೆಯಲ್ಲ. ನಾವು ದೊಡ್ಡ ಕವರಿಗೆ ಹಾಕಿದ ಮೇಲೆ ಗಿಡ ತುಂಬ ಚೆನ್ನಾಗಿ ಬರುತ್ತೆ ಅದು. ಹಾಗಾಗಿ ನೋಡಿ, ಈ ಮಣ್ಣನ್ನು ಸ್ವಲ್ಪ ತೆಕ್ಕೊಬಿಡ್ತೀನಿ. ನೋಡಿ, ಈಗ ನಾನು ಕಾಲು ಭಾಗದಷ್ಟು ಮಣ್ಣನ್ನು ಹಾಕ್ಕೊಂಡು ಈ ಗಿಡವನ್ನು ಇಡ್ತೀನಿ. ಈ ಗಿಡನ ನೋಡಿ ಇಷ್ಟು ಚೆನ್ನಾಗಿ ಬೇರು ಬಂದಿದೆ. ಇದರ ಅರ್ಧದಷ್ಟನ್ನು ತೆಕ್ಕೊಬಿಡ್ತೀನಿ ನಾನು. ಹೊಸ ಬೇರು ಬರಲಿಕ್ಕೆ ಹೆಲ್ಪ್ ಆಗುತ್ತೆ, ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಈ ರೀತಿ ಇಟ್ಟು ಈ ಮಣ್ಣನ್ನು ತುಂಬ ತೆಗಿಯಲ್ಲ, ತೆಗೆದ್ರೆ ಬೇರು ಹಾಳಾಗ್ಬಿಡತ್ತೆ, ಕಟ್ಟಾಗ್ಬಿಡತ್ತೆ. ಹಾಗಾಗಿ ನೋಡಿ, ಈ ರೀತಿ ತೆಗೆದು ನಾನು ಮತ್ತೆ ಅದಕ್ಕೆ ಪಾಟಿಂಗ್ ಮಿಕ್ಸ್ನ ಹಾಕ್ಕೊಡ್ತೀನಿ. ಮತ್ತೆ ಇನ್ನೊಂದು ತಿಂಗಳ ಬಿಟ್ಟು ನಾವು ಇದಕ್ಕೆ ಮತ್ತೆ ಇದೇ ರೀತಿ ಪಾಟಿಂಗ್ ಮಿಕ್ಸ್ನ ಮೇಲಿಂದ ಹಾಕ್ಕೊಡ್ಬೇಕಾಗತ್ತೆ. ಇಲ್ಲೆಲ್ಲ ಬೇರುಗಳು ಬರುತ್ತೆ. ಹಾಗಾಗಿ ಹಾಕ್ಕೊಟ್ರೆ ಅದೇ ರೀತಿ ಒಂದು ತಿಂಗಳ 2 ತಿಂಗಳಿಗೆ ಒಂದು ಸತಿ ನೀವು ಮೇಲಿಂದ ಗೊಬ್ಬರಗಳನ್ನು ಹಾಕ್ತಾ ಬಂದರೆ ಗಿಡ ಅಷ್ಟೊಂದು ಬಾಡಲ್ಲ. ಹೊಸ ಮಣ್ಣನ್ನು ಹಾಕಿದಾಗ ಮಣ್ಣು ತೇವಾಂಶವನ್ನು ಹಿಡಿದಿಟ್ಕೊಳ್ಳುತ್ತೆ. ಈ ರೀತಿ ಪಾಟಿಂಗ್ ಮಿಕ್ಸು ಮತ್ತು ಕೋಕೋಪಿಟನ್ನು ಹಾಕಿ ಮಾಡಿದಾಗ ನೋಡಿ, ಈ ರೀತಿ ಮಲ್ಚಿಂಗ್ ಮಾಡಿ ಕೊಡ್ತೀವಿ. ಹಾಗೆ ನೀರನ್ನು ಹಾಕಿ ನೆರಳನ್ನಲ್ಲೇ ಇಡಬೇಕು. ಮತ್ತು ನಾವು ಇದನ್ನು ತುಂಬ ಬಿಸಿಲು ಬರುವಂಥ ಜಾಗದಲ್ಲಿ ಇಡಬಾರ್ದು. ಯಾವಾಗಲೂ ಸ್ವಲ್ಪ 1 ಗಂಟೆಗಳ ಕಾಲ ಬಿಸಿಲು ಬಂದರೆ ಸಾಕಾಗತ್ತೆ, ತುಂಬ ಬಿಸಿಲು ಬೇಡ ಇದಕ್ಕೆ. ನೋಡ್ಬೋದು, ಈ ಗಿಡ ನಾನು ನೆಟ್ಟು ಒಂದು 2 ತಿಂಗಳಾಗಿದೆ. ನೋಡಿ, ಇಲ್ಲೆಲ್ಲ ಬೇರೆಲ್ಲ ಮೇಲೆ ಬಂದುಬಿಟ್ಟಿದೆ. ಈ ರೀತಿ ಆದರೆ ಗಿಡ ಅಷ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ಇಲ್ಲಿವರೆಗೆ ನಾನು ಮತ್ತೆ ಪಾಟಿಂಗ್ ಮಿಕ್ಸ್ನೇ ಹಾಕ್ಕೊಡ್ತೀನಿ. ಇಲ್ಲಿ ಸಣ್ಣ ಸಣ್ಣ ಕೊಲೆಂಚು ಗಿಡಗಳನ್ನ ಇಟ್ಟಿದ್ದೆ, ತೆಕ್ಕೊಬಿಡ್ತೀನಿ.
ಈಗ ನೋಡಿ, ಈ ರೀತಿ ಪಾಟಿಂಗ್ ಮಿಕ್ಸ್ನ ಹಾಕ್ಕೊಡ್ಬೇಕು. ಗಿಡ ಚೆನ್ನಾಗಿ ಬರಲಿಕ್ಕೆ ಈ ರೀತಿ ಹಾಕ್ತಾನೇ ಇದ್ದರೆ ಗಿಡ ಹೆಲ್ದಿಯಾಗಿ ಬರುತ್ತೆ, ಅಗಲವಾಗಿ ಬರುತ್ತೆ. ನೋಡ್ಬೋದು, ಆ ಬೇರನ್ನು ಕಾಣಿಸೋ ಹಾಗೆ ಇಡಬಾರ್ದು. ಬೇರಿಗೆ ಚೆನ್ನಾಗಿ ನೀವು ಗೊಬ್ಬರಗಳನ್ನು ಹಾಕ್ಕೊಡ್ಬೇಕು. ನೋಡಿ, ಅದು ಮಳೆಯಲ್ಲಿ ಎಲ್ಲ ಕೆಳಗೆ ಹೋಗಿತ್ತಲ್ಲ, ಈಗ ಮತ್ತೆ ಅದಕ್ಕೆ ನಾನು ಗೊಬ್ಬರಗಳನ್ನು ಹಾಕ್ಕೊಟ್ಟೆ. ಈ ರೀತಿ ಮಾಡಿದಾಗ ಗಿಡ ಚೆನ್ನಾಗಿ ಬರುತ್ತೆ, ಹೆಲ್ದಿಯಾಗಿ ಬರುತ್ತೆ. ಈ ರೀತಿ ಪಾಟಿಂಗ್ ಮಿಕ್ಸ್ನ ಹಾಕಿ ರಿಪೋರ್ಟಿಂಗ್ ಮಾಡಿ ಮತ್ತೆ ಮೇಲೆ ಬಂದ ಮೇಲೆ ಇನ್ನೂ ಒಂದು ತಿಂಗಳ 2 ತಿಂಗಳ ಬಿಟ್ಟು ಮತ್ತೆ ಅದಕ್ಕೆ ಗೊಬ್ಬರಗಳನ್ನು ಹಾಕ್ಕೊಡಿ. ಗಿಡ ತುಂಬ ಚೆನ್ನಾಗಿ ಬರುತ್ತೆ. ನೆರಳಲ್ಲಿ ಇಡಿ. ನನ್ನ ಹತ್ರ ಏನು ತುಂಬ ಕಲರ್ಸ್ ಇಲ್ಲ, ಅದನ್ನೇ ನಾನು ಮತ್ತೆ ಮತ್ತೆ ಗಿಡಗಳನ್ನು ಮಾಡ್ತಾ ಇರ್ತೀನಿ ಅಷ್ಟೇ. ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೇನಾದರೂ ಡೌಟ್ ಇದ್ದರೆ ಮತ್ತೆ ಕಾಮೆಂಟ್ ಮಾಡಿ. Thank you for watching. Bye.